ಅಲ್ಲ, ಇಟ್ಟ ಆಸ್ತಿ ಐತ್ ನಮ್ದು, ಇಟ್ಟು ಕಬ್ ಹಚ್ಚ ನಮ್ಮ ಅಪ್ಪ, ಇಂತ ಮನಿ ಐತ್ ನಮ್ದು. ನಮ್ಮ ಅಪ್ಪ ಏನಾರೇ ಆಗಿರ್ಬೇಕು, ಒಟ್ಟ ಮದ್ವಿನ ಮಾಡ್ಕೊಡತಿಲ್ಲ ನಂದು. ಜಗಳಾಡ್ ಸಾಯ್ತಾವ ಅಡ್ಡು ಗಂಡ ಹೆಂಡತಿ. ನಮ್ ರಿಲೇಷನ್ದಾಗತ್ ನಮ್ಮವ್ವ, ನಮ್ ರಿಲೇಷನ್ದಾಗತ್ ನಮ್ಮಪ್ಪ. ನಾ ಯಾರ್ ರಿಲೇಷನ್ದಾಗರ ಆಗ್ಬೇಕ? ನನಗ್ ನೋಡಿದ್ರ ಎಡ್ಡುನೇ ಇಷ್ಟ ಇಲ್ಲ. ಎಡ್ಡು ಹೆಂಗ್ ಮಾಡ್ತಾವಂದಿ, ಆ ಮಂಗೆ ಜಗಳ ಆಡ್ತಾವ ನೋಡಿದ್ ಗಿಡದಾಗ ಕೂತ್ ಹಂಗ್ ಜಗಳ ಆಡ್ತಾವ ಎಡ್ಡು. ಅವಕೇನ್ ನಾ ಮದ್ವೆ ಅಲ್ಲಿ? ಹೇ, ನಾ ಮದ್ವಿನೇ ಆಗೋದಿಲ್ಲ ಅವಕ್ಕ. ಇಬ್ಬರು ರಿಲೇಷನ್ದಾಗ ನನ್ ರಿಲೇಷನ್ ಕಳ್ಕೊಂಡ್ ಕೂತಿನ ನಾ. ಸಾಕ್ ಸಾಕಾಗೈತಿ ಇಬ್ರು ಕಾಲಾಗ. ಅಲ್ಲ, ಇವ ನೋಡಿವ ನಮ್ ತಮ್ಮ ಇವ ಇನ್ನ ಆದ್ರೂ ಹಡಿಲತ್ತಾರ ನಮ್ಮವ್ವ ನಮ್ಮಪ್ಪ. ಯಾವಾಗಾರ ಬುದ್ಧಿ ಬರ್ತೈತಿ ಯಾರಕ್ಕೂನು. ಅವ್ರ ಹಡೇದ್ ಬಿಟ್ಟು ನನ್ಗ್ ಮದ್ವಿ ಮಾಡ್ಕೊಡ್ಬೇಕಿಲ್ಲ, ಬರೇ ತಮ್ದೇ ತಾವ್ ನೋಡ್ಕೋತಾರ. ನಾನ್ ಬಿದ್ದು ಸಾಯ್ಲ ತಳಗ, ಒಟ್ಟ ಚಿಂತೆ ಅಂಬೋದೇ ಇಲ್ಲ. ಹಿಂಗಪ್ ಕೂತ್ರ ಕೆಲಸ ಆಗೋದಿಲ್ಲ ನನ್. ನಮ್ಮ ಅಪ್ಪಗ ನಮ್ಮ ಅವ್ವ ಕುಂದ್ರಸ್ಕೊತೀನಿ ಇವತ್ ನಾನೇ. ನನಗ್ ಮದ್ವಿ ಮಾಡ್ಕೊಡ್ತಿರೋ ಇಲ್ಲೋ, ಏನ್ ಸಣ್ಣ ತಮ್ಮ ಬರ್ಲಿ ಸಣ್ಣ ತಂಗಿ ಬರ್ಲಿ ನಾ ಅನ್ಕೋತ ಕುಂದಿರ್ತಾರೋ. ಸಾಕ್ ಸಾಕಾಗೈತಿ ಇವ್ರ ಕಾಲಾಗ. ಯಾವಾಗಾರ ಮದ್ವಿ ಮಾಡ್ಕೊಡ್ತಾರ ಕೇಳೇ ಬಿಡ್ತೀನಿ ಇವತ್. ಮಮ್ಮಿ.
ಯಾಕವ ಯಾಕ ಹೋದ್ರಾಕತಿ? ಏನ ರೆಡಿ ಆಗಿಲ್ಲ ನೀ?
ನಾ ರೆಡಿ ಆಗೋದು ಹಾಳಾಗ್ ಹೋಗೋಲಕ್ ಬಿಡು.
ಹಾ,
ನೀವೇನ್ ಮಾಡ್ತೀರಿ ಒಳಗ? ಬರೇ ಒಳಗೆ ಇರ್ತಿರ್ಲ ಇಬ್ರು ಗಂಡ ಹೆಂಡತಿ. ನನಗ್ಯಾಕ್ ರೆಡಿ ಆಗಲತ್ತಿ?
ನಮ್ ತಮ್ಮ ಬರಾಕತ್ತಾನ ನಿಂದೆಲ್ಲಾ ನೋಡಾಕ.
ಏನ ನಂದೊಳ ಬರ್ಲತ್ತನ? ಅವ್ಯಾರ ನೋಡೋ ಜಿಟ್ ನಂದ್ ಅಂತ ಅಂತಕರ್ ಮಣ್ಣ ಮುಗ್ಸಿನಿ. ನಿಮ್ ತಮ್ಮ ಯಾವ ಮಾಮೂಲಿ ನನಗ ಬರ್ಲಿ ಅವ್ ನೋಡ್ಲಾಕ. ಏನ ಅವ ನೋಡ್ತಾನೇನ, ನಾ ನೋಡ್ ಕಳಸ್ತೀನಿ ಅವನಿಗೆ.
ಏ ಯಾರ್ ನಿಮ್ ತಮ್ಮ ಇಟ್ ಮುಗ್ಲೇಟ್ ಅದ ನೋಡು. ಅದೇನ್ ತಲೆ ಕೆಡ್ಸ್ಕೊಳಲ್ಲ, ನಮ್ ತಂಗಿ ಮಗನಿಗೆ ಕೊಡ್ಬೇಕತ್ತಿಟ್ಟಿನ.
ಹ್ಮ್
ಅವೆಲ್ಲ ಏನ್ ನಡೆಯಂಗಿಲ್ಲ, ನಮ್ ತಮ್ಮ ಇವತ್ತು ಬರಾಕತ್ತಾನ ಅಷ್ಟೇ.
ಅಲ್ಲೇನ್ ಬರ್ತಾನ ಕಿಟ್ಟ ಅದಾನ.
ನೀವೇ ಜಗಳ ಇಬ್ರು.
ಮತ್ ಏನ್
ತಂಗಿ ಮಗನಿಗತ್ ನೀ ಅನ್ನು, ತಮ್ಮಗ ತಿಕ್ಕಿ ಆತಾಳ. ನಾನೇ ಸತ್ ಬಿಡ್ತೇನೆ ನಿಮ್ ನಡ್ಬಾರ್ಕ.
ಮತ್ ಏನ್ ಮಾಡ್ದವ ಗಳಗಣ ತಲೆ ತಿತ್ತಾಳಕಿ.
ನೀ ಏನ್ ಸಾಯಕ್ ಹೋಗ್ಬೇಡವ, ನಮ್ ತಮ್ಮ ಬರಾಕತ್ತಾನ, ನೀ ಸುಮ್ ಕುಂದ್ರು. ಇವನ್ ಮಾತೊಳಗ್ ಮರಳ ಆಗಕ್ ಹೋಗ್ಬೇಡ ನೀ. ಹೇಳ್ತಾನೆ ಅವ ತಂಗಿ ಮಗ ಅಂತ.
ಮಗಳು ದೊಡ್ಡಕ್ಕೆ ನಿಂತಾಳ, ಯಾರಿಗ್ ಕೊಡ್ಬೇಕಂತ ನನಗ್ ಗೊತ್ತಾ? ನೀ ಇಟ್ಟಿದ್ರ ಅವ್ನ್ ಏನ್ ಮಾಡುದು, ಎತ್ಕೊಂಡ್ ತಿರ್ಗಾಡತದ ಇಂದ.
ನನಗೂ ಗೊತ್ತೈತಿ ನನ್ ಮಗಳಿಗೆ ಯಾರಿಗ್ ಕೊಡ್ಬೇಕಂತ.
ಏ ಅಪ್ಪ, ನಿಮ್ ತಂಗಿ ಮಗ ಅತ್ತಿಲ್ಲ, ಅವನಿಗೂ ಕರ್ಸ.
ಹ
ಏ ಮಮ್ಮಿ, ನಿಮ್ ತಮ್ಮ ಅತ್ತಿಲ್ಲ, ಅವನಿಗೂ ಕರ್ಸ. ಬರ್ಲಿ ಅವ್ರಿಬ್ರು ಜಿಟ್ಟಾಗಳು ಅವ್ರ್ದ. ಹಾ ಬರ್ಲಿ.
ಆಯ್ತ, ಕರೆಸ್ತೀನಿ ತಗೋ.
ಹಾ
ಕರೆಸ್ತೇನೆ ನಿಂದ್ರ.
ಈ ಹುಡುಗನು ಜಲ್ದಿ ಫೋನ್ ಎತ್ತಂಗಿಲ್ಲ. ಹಲೋ, ಎಲ್ಲದಪ್ಪ ಚಂದು? ಅರ್ಜೆಂಟ್ ನನ್ನ ಮನಿಗ್ ಬರ್ಬೇಕು ನೀವತ್ತ. ಯಾಕ್ ಯಾಕಕ್ಕ ಏನು ಏನ್ ಕೇಳಾಕ್ ಹೋಗ್ಬೇಡ ನೀ, ಅರ್ಜೆಂಟ್ ಬಾ. ಏ ನಿಮ್ಮ ಮಾವ ಅದನ್ಲ, ಆ ದೀಪಾಗ ಬ್ಯಾರೆ ಕಡೆ ಅವ್ರ ಅವ್ರ ತಂಗಿ ಮಗಳಿಗೆ ಕೊಡ್ತೀನಂತ ಹೇಳತಾನ ಓಮ. ನೀ ಜಲ್ದಿ ಬಾ ಈಗ, ಐದ್ ನಿಮಿಷ ಇಲ್ಲೇ ಇರ್ಬೇಕು ನೋಡ್ ನೀ. ಹ್ಮ್ ಆಯ್ತ್ ಬಾ. ನಮ್ ತಮ್ಮಂಗಂದ್ರ ನಾ ಹೇಳೋದಾಯ್ತು, ಈಗ ಈಗ ಬಂದೇ ಬಿಡ್ತಾನ ಈಗವ.
ಹಲೋ ಪ್ರೀತಮ್, ಎಲ್ಲಿದೀಪ? ಹಾ, ನಿಮ್ಮ ಮಾವ ಮಾತಾಡೋದು. ಕೆಲ್ಸದ ಬೇಗ ಸ್ವಲ್ಪ ಜಲ್ದಿ ಬಾ, ಮನೆ ಕಡೆ ಕೆಲ್ಸ ಐತಿ ನಿಂದು. ಅರ್ಜೆಂಟ್ ಬರ್ಬೇಕು ನೋಡು ಒಂದು ಅರ್ಧ ತಾಸನಾಗ. ಆಕಿ ನಾನು ಹೆಂಡ್ತಿ ಅದಾಳಲ್ಲ, ಅವ್ರ ತಮ್ಮ ಕೊಡ್ತೀನಿ ಅತ್ತಾಳ, ಅದಕ್ಕೆ ನೋಡ್ಕೊಂಡು ಹೋಗತ್ ಬಾ ಪಾಟ್ನೆ ನನ್ನ ಮಗಳಿಗೆ. ಇಳ್ಳಿ ಮಗಳ, ನಮ್ಮ ಹಳೆಯ ಫೋನ್ ಹಚ್ತೀನಿ, ನೋಡ ಬರ್ತಾನ ಪಾಟ್ನೆ, ರೆಡಿ ಆಗೋ.
ಏ ದೀಪಾ, ಚೆನ್ನಾಗಿ ರೆಡಿ ಆಗ, ನಮ್ ತಮ್ಮ ಬರತಾನ, ಹೋಗ.
ನಾ ಏನ್ ರೆಡಿ ಅಲ್ಲಿ, ಅವ್ರಿಬ್ರು ಬರ್ಲಿ, ನಾ ನೋಡ್ತೀನಿ ಅವ್ರಿಗೆ ಬರಬ್ಬರಿ.
ಅತ್ತಿ ಮೀರಿ ಹುಡುಗಿ ಭಾಳ ಸಲಿಗೆ ಕೊಟ್ರಪ್ಪ.
ಏನ್ ಮಾಡೋದು, ಬೆಳೆ ಬೆಳೆದಾಳ ಈಗ, ಮತ್ತೇನ್ ಮಾಡ ಬರ್ತೈತಿ?
ಆಯ್ತು, ನಮ್ ತಮ್ಮನ ಕೈಲಾಕಿನ್ ಸೊಕ್ಕ ಮುರಿಸ್ತೀನಿ ಬರಾಬರಿನೇ, ಬರ್ಲಿ ಅವ ನಮ್ ತಮ್ಮ.
ನೋಡು ನಾಳೆ ಯಾರಿಗೆ ಪಸಂದ್ ಮಾಡ್ತಾಳ ಮಾಡ್ತಾಳ ಆಕಿ, ನೀ ಯಾಕೆ ಆಟಿದ್ ಮಾಡತ್ತಿ?
ನಮ್ ಅಯ್ಯ, ನೀ ಏನು ಇದು ಮಾಡಕ್ ಹೋಗ್ಬೇಡ, ಸುಮ್ ಕುಂದ್ರ. ನಮ್ ತಮ್ಮಗೆ ಮಾಡ್ಕೊಡ್ತೀನಿ ಆಕಿಗ್ ನಾ.
ಅವ ನಮ್ ತಮ್ಮ ನೌಕರಿ, ಇದು ಹಳೆಯ ನೌಕರಿ ಮಾಡ್ತಾನ ನಮ್ಮದು.
ಆ ನಮ್ ತಮ್ಮ ಏನ್ ಶೇಂಗಾ ಕೇಳಕ್ ಹೋಗ್ತಾನೇನ? ಅವನು ನೌಕರಿ ಮಾಡ್ತಾನ, ಹೋಗು.
ಯಾರಿಗೂ ನೀ ಅಲ್ಲ ಇಟ್ಟದ ನೀ ಏನ್ ಮಾಡೋದು?
ಯಾಕ ಸಂಸಾರ ಮಾಡಾಕ ಉದ್ದ ಗಿಡ್ಡ ಏನ್ ಸಂಬಂಧ ಐತೇನ?
ಈಗಿನವ್ರು ಉದ್ದನವ್ರಿಗೆ ಮೆಸ್ತಾರ, ಗಿಡ್ಡನ್ ತೊಗೊಂಡು ಏನ್ ಮಾಡ್ತಾರ?
ಹಾ,
ಬಗಲಾಗ ಎತ್ಕೊಂಡ್ ತಿರ್ಗಾಡ್ತಾರ ಏನ?
ನಿನ್ ಮಗಳು ಎಟ್ಟ ಹೈಟ್ ಅದಾಳ ಬಿಡು, ನಮ್ ತಮ್ಮನ್ನು ವಾರಿಗೆ ಆಗ್ತಾಳ ಆಕಿ ಬಿಡು.
ನನ್ನ ಟೈಟಿ ಅದಾಳಕಿ ನನ್ನ ಮಗಳು.
ಹ್ಮ್, ಬರ್ಲಿ ನಮ್ ತಮ್ಮ.
ಆಯ್ತು ಹೇಳ.
ಆಹಾ, ನನ್ನ ಮದುವೆಯಂತೆ ನಮ್ಮ ಫೋನ್ ಹಚ್ಚ, ನನ್ನ ಮದುವೆ ಅಂತೆ, ನನ್ನ ಮದುವೆ ಅಂತೆ. ಅಯ್ಯಪ್ಪು, ನಮ್ಮ ಮಾವ ತಾಟ್ ಮಾಡ್ಕೊಂಡು ಮಾಡ್ಯಾನ. ಅರ್ಜೆಂಟ್ ಹೋಗ್ಬೇಕು ಮೊದಲು ನಮ್ಮ ಮಾವನ ಮಗಳಿಗೆ. ಹೋಗ್ತೀನಿ, ಅರ್ಜೆಂಟ್ ಹೋಗ್ತೀನಿ. ಮಾವನ ಮಗಳಿಗೆ ಏನ್ರಿ ಒಯ್ಬೇಕಾಗಿತ್ತು, ಎಲ್ಲಿ ಹೋಗೋನು ಇಲ್ಲ. ಏನು ಒಯ್ಲಿ ಏನು ಒಯ್ಲಿ ಏನು ಬಿಡ್ಲಿ, ನಮ್ಮ ಮಾವ ಬಾ ಅಂದಾನ. ಮೊದಲು ನನ್ನ ಮಾವನ ಮಗಳಿಗೆ ನೋಡ್ಬೇಕು ನಾ. ನೋಡಿ ಮದುವೆಯಾಗಿ ಕಾಟ ಏರ್ಕೊಂಡು ಹೋದ್ನ. ಮನೆಯರೇ ಸರಿ ಬತ್ತು. ಯಪ್ಪೋ ಯಪ್ಪ, ಆಹಾ ನನ್ನ ಮದುವೆ ಅಂತೆ.
ಏ ಏ ಏ
ಆಹಾ ಅಣ್ಣವ್ರ ಎಲ್ಲಿ ಹೊಂಟ್ರಿ?
ಹಿಂಗ್ಯಾಕ ಹಿಂಗ್ಯಾಕ ಅಡ್ಡ ತಿಡ್ಡ ಬರ್ತಿ ಗೊತ್ತಾಗ್ತದಿಲ್ಲ ನಿನಗ?
ನಮ್ಮ ಮಾವ್ರಿ, ನಮ್ಮ ಮಾವ, ಸ್ವಂತ ಮಾವ.
ಯಾರ ನಾ?
ಏ ನೀವಲ್ರಿ, ನಮ್ಮ ಮಾವ ನನಗೆ ಅರ್ಜೆಂಟ್ ಬಾ ಅಂದನ್ರಿ.
ಹಾ
ಇಲ್ಲಿ ಕುಂದ್ರಲ್ಲ, ಹಿಂದ್ ಕುಂದ್ರಲ್ರಿ.
ಏ ಸರಿ ವಾ, ಏ ಎಲ್ಲಿ ಕುಂದ ಹಿಂಗ್ಯಾಕೋ ಏನ್ ಹಿಂಗ್ಯಾಕ್ ನೀ ಏನ?
ಇದು ಎಲ್ಲಿ ಕುಂದ್ರಲ್ರಿ? ಅರ್ಜೆಂಟ್ ರೀ ನಮ್ಮ ಮಾವ.
ಯಾ ನಿಮ್ಮ ಮಾವ?
ಇವ ಶೀನಪ್ಪ ಮಾವ್ರಿ.
ಶೀನಪ್ಪ?
ಹಾಂ ರೀ, ಅರ್ಜೆಂಟ್ ಬಾ ಅಂದನ್ರಿ.
ಎದಕ್ಕ?
ಏ ಅರ್ಜೆಂಟ್ ಬಾ ಅಂದನ್ರಿ. ಏನ್ ಹೊಟ್ಟೆ ಹೇಳಿಲ್ರಿ, ಅಲ್ಲಿ ನೀರು ಕುಡಿ ಇಲ್ಲಿ ಬಾ ಅಂದನ್ರಿ.
ಹ ಹೌದಾ?
ಹ್ಞೂ ರೀ.
ಹತ್ ಹತ್ ನಾನು ಅಲ್ಲಿ ಹೊಂಟಿನ ಹತ್.
ಹಾಂ ನಾ ಸರಿ,
ಏ ಹಿಂದ ಹತ್ ಅಲೆ
ಹಿಂದೆ ಕುಂದಿರ್ತೀನಿ ರೀ.
ಹಾಪ. ಏ ಹಿಂಗ್ಯಾಕು?
ಅಯ್ಯಪ್ಪ ನಡ್ರಿ ಪಾಟ್ನೆ ನಡ್ರಿ. ಯಪ್ಪು ಪಾಟ್ನೆ.
ಥೂ ಥೂ ದಮ್ಲೇ ದಮ್ ಒಂದ್ ಕೆಲ್ಸ ಒಂದ್ ನಿನ್ಗೇನ್ ನಿನ್ ಮನಸ್ಸು ಏನ್ರ ಐತೇನ ಮತ್ತ?
ಏನಾಯ್ತ್ರಿ? ಏ ಏನಿಲ್ರಿ.
ಅಮ್ಮ ಹಿಂಗ್ಯಾಕು ಹಿಂದ ಕೂತ್ ಹಿಂಗ್ಯಾಕ್ ಮಾಡತ್ತಿ?
ಏ ನಮ್ಮ ಮಾವ ಅಂದನ್ರಿ. ಪಾಟ್ನೆ ನಡ್ರಿ, ಪಾಟ್ನೆ ನಡ್ರಿ.
ಏ ನಿನ್ನ ಒಯ್ದು ಸುಮ್ಮ ಸುಮ್ಮ ಕುಂದ್ರಬೇಕು.
ಹಾ
ದಮ್ ಅಲೇ ನಾ ಹೊಡಿತ.
ಇದು ಅಣ್ಣವ್ರ, ನೀವು ಸಿಟಿಗೆ ಬರ್ಬೇಡ್ರಿ, ನಮ್ಮ ಮಾವ ಎಂದೂ ಬಾಲಾರ್ದವ ಅಂದಾನ.
ಹಾ ಆಯ್ತ್ ಆಯ್ತು, ಸುಮ್ ಸುಮ್ ಕುಂದ್ರ.
ಹಾ ಯಪ್ಪು
ಥೂ ಥೂ ಥೂ
ಅಣ್ಣವ್ರ ನಿಮ್ಗೆ ಏನು ಆಲತ್ತದೇನ್ರಿ?
ಸುಮ್ಮನೆ ಕುಂದ್ರು.
ಹಾ ಹಾ ನಡ್ರಿ. ನಮ್ಮ ಮಾವ ಬಂದನ. ಅಣ್ಣ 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 ಇಲ್ಲಿ ಅಣ್ಣ ಮನಿ ತರ್ ತರ್ರಿ ನಮ್ಮ ಮಾವ ನಮ್ಮ ಮಾಮ. ಓ ಅಣ್ಣವ್ರ ಯಾಕ್ರಿ?
ಯಾವ ನಿನ್ನ ಮಾವು ಕರ್ಸವ?
ಸೀನಪ್ಪ ಮಾವ್ರಿ. ಮಾಮ ಮಾಮ ಏ ಮಾಮ ಮಾಮ
ಏ ಅಕ್ಕ, ಏ ಯಾರೇ ನಿಮ್ಮ ಮಾವ?
ಇಲ್ಲಿ ಮ್ಯಾಗ ಇರ್ತಾರಣ್ಣ.
ಕರ್ಸ್ಲಿ ಅವ, ಯಾವ ಕರ್ಸವ?
ಏ ಮಾಮ ಮಾಮ ಬೆಳಗಾವ್ ನಾ ಹೆಂಗ್ ಹೊಯ್ಕೊಳತ್ತೀನಿ ಬಾ ಪಟ್ನ ಹೊರಗ. ಮಾಮ ಏ ಮಾಮ
ಏ ಅಕ್ಕ, ಏ ಸರಿ ಹೋಗ್ಲಿ. ಏ ಅಕ್ಕ, ನಮ್ದು ಇಲ್ಲೇ ಐತೆ ಮನಿ.
ಏ ಸ ಮಾಮ ಮಾಮ ಬಂದಿನಿ.
ಏ ಜಿಗ ಮ್ಯಾರ ಹೋಗಿಲ್ಲ ಇಲ್ಲಿ ಎತ್ತೀನ.
ಏ ಮಾಮ ನಾ ಬಂದಿನಿ ಮಾಮ, ಪಟ್ನೆ ಬಾ ಮಾಮ, ತೆಳಗ ಬಾ ಮಾಮ ಬಾ ಮಾಮ.
ಏ ಸುನೀತಕ್ಕ,
ಏ ಯಾ ಯಾ ಯಾರಿಗೆ ಕರ್ಲಿದ್ದ ಅಣ್ಣ ನೀ?
ಏ ನಮ್ಮ ಅಕ್ಕನೂ ಇಲ್ಲೇ ಅದಾಳ ಹೋ ಮರೆ.
ಯಾರು?
ನಮ್ ಸುನೀತಕ್ಕನು ಇಲ್ಲೇ ಅದಾಳ.
ಏ ಇಲ್ಲಾಕ್ ಬರ್ತಾರ ಹೋಗ, ನಮ್ಮ ಮಾಮನ ಮನಿ ಅದ. ಏ ಮಾಮ ಸೀನಪ್ಪ ಮಾಮ ಬಂದಿನಿ ಬಾ, ಪಟ್ನೆ ಬಾ ಪಟ್ನೆ ಬಾ.
ಏ ನಮ್ ಸುನೀತಕ್ಕನು ಇಲ್ಲೇ ಅದಾಳ, ಏಟ್ ಜಿಗಿದಾಡತ್ತಿ?
ಏ ಇರೋಲಕ್ ಹೋಮಾರ ನಿನಗೆ ನೀ ನೀ ಯಾರಿಗೆ ಕರ್ಲಿದ್ದಿ?
ನಮ್ ಸುನೀತಕ್ಕ ಕರಿಯತ್ತಿನ ಇಲ್ಲಿ.
ಕರಿ ಕರಿ, ನಿಮ್ಮ ನೀ ಮೊದಲು ಕರಿ, ಮೊದಲು ಕರಿ.
ಏ ಸುನೀತಕ್ಕ, ದುಂಗ್ಸಾಡ್ಬೇಡ.
ಏ ಮೊದಲು ಕರಿ ನೀ, ಮೊದಲು ಕರಿ ನೀ.
ಏ ಏ ಸುನೀತಕ್ಕ,
ಏ ಮಾಮ ಮಾಮ ನಾ ಬಂದಿನಿ ಬಾ, ನಾ ಬಂದಿನಿ ಬಾ.
ಏ ಸುಮ್ ಸುಮ್. ಏ ಏ ಹಾ ಮಮ್ಮ ಇವ ಬಂದ ನೀವ.
ಏ ಅಕ್ಕ ಇವ ಬಂದ ನೀವ. ಏ ನೀ ಏರಿ ಮೊದಲು ಕರಿ, ನಾ ಏರಿ ಮೊದಲು ಕರಿತೀನಿ.
ಏ ದಮ್ ಓರ್ ದಮ್ ಬಂದ್ರ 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 ಸುಮ್.
ಮಾಮ ಬಂದಿನಿ.
ಏ ಯಾರು ಬಂದಾರ? ಏ ನಾನು ಹಳೆ ಬಂದಾದ್ರು ಹೋಗ್ಬರ. ಯಾವಾಗ ಬಂದಿ ಹಳೆ? ಬಂದ್ ಮೀನ್ ತಾಳ ಬರ್ತೀನಿ ಅಂದ್ರ.
ಏ ಇವ ನಮ್ ತಮ್ಮನು ಬಂದಲ್ಲ, ಬರ್ತೀನಿ ಕಪ್ ತಳಗ ಅಲ್ಲೇ ಇರುತ್ತಮ್ಮ.
ಬಂದ್ ಬಂದ್
ಬಾ ಬಾ ಲಘುತ ಬಾ, ನಮ್ ತಮ್ಮ ಬಂದನ್ ಬಾ.
ನಡಿ, ನಮ್ ತಂಗಿ ಮಗನ ಬಂದಿಲ್ಲ ಏನು?
ನೋಡಲ್ ನಮ್ ತಮ್ಮ ಅಲ್ಲೇ ನಿಂತಾನ್ ಬಾರೆಪ್ಪ.
ಹಾ ಬಾಮ್ಮ ಬಂದಿನಿ ಬಾಮ್ಮ ಬಂದಿನಿ ಬಾ ಮಾಮ. ನಮ್ಮ ಮಾಮ ನಮ್ಮ ಏ ಮೊಮ್ಮಗನ ನಿಮ್ಮ ಅಕ್ಕ ಇಲ್ಲಾಕ ಬರ್ತಾಳ?
ಹ್ಮ್ ಹ್ಮ್ ನಮ್ಮ ಅಕ್ಕ ನಮ್ಮ ಅಕ್ಕನು.
ಅವ ನಮ್ಮ ಮಾಮ.
ಹ್ಮ್ ಹ್ಮ್ ಸುಮ್ ಸುಮ್ ತಳಗ ಬರ್ನ ಗೊತ್ತಾಕೈತಿ.
ಹಾ ಹಾ ಬಾಮ್ಮ ಬಾಮ್ಮ ನೀ.
ಬಾಳ ಹೋಳೆ, ಯಾವಾಗ ಬಂದಿ?
ನಮ್ಮ ಅಕ್ಕ
ತಂಗಿ ಯಾರು ಬಂದಾಳಿಲ್ಲ? ಇರ್ಲಿ ಇರ್ಲಿಪ್ಪ, ಇರ್ಲಿ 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 ಇರ್ಲಿ, ಸಾಕ್ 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 ಸಾಕ್.
ಏ ಯವ್ವ ಇರ್ಲಿಯಪ್ಪ, ಯಾವಾಗ ಬಂದಿನಿ?
ಆಗಲೇ ಬಂದಿನಕ್ಕ,
ಹಾ ಮಾಮ ಆರಾಮದಿ?
ಹಾ ಆರಾಮ.
ಹಾ
ಆರಾಮದಿಲ್ಲಕ್ಕ?
ಬಾ ಅವನೇ ರಾಜಿ.
ಇದು ಹೇಳಿದಲ್ಲಮ್ಮ.
ಆಯ್ತು ತೋರಿಸ್ತೀನಿ ಮಳಿಗೆ.
ಹಾ ಪಟ್ನೆ ತೋರ್ಸಮ್ಮ, ಅರ್ಜೆಂಟ್ ಡ್ಯೂಟಿ ಹೋಗಿಲ್ಲ.
ಇದೇನ್ ನೌಕರಿ ಮಾಡೋ ನಿಮ್ ಹಳೆಯ?
ನೋಡಿ ಹೆಂಗದಾನ ಅವನಿಗೇನ್ ನೋಡ್ತಿ?
ನೋಡಿಲ್ಲಿ ನಮ್ ತಮ್ಮ ನೋಡಲಿ
ಇನ್ನ ಈಗ ಇನ್ನ ಈಗ ಮೇಣ ಹಿಡ್ಲತ್ತಿದ್ದಾವ ದಾರ್ಯಾಗ.
ಏ ಏ ಇನ್ನ ತೆಗ್ದಿಲ್ಲ ಅದ.
ಉದ್ಯೋಗ ಏನ್ ಮಾಡ್ತಾನ?
ಅಲ್ಲಿ ನೋಡಲಿ.
ಬರೀ ಕೆಲಸ ನೋಡಿ ಏನ್ ಮಾಡ ಹ್ಮ್ ಏನ್ ಮಾಡ್ತಾನ?
ಯವ್ವ ನನ್ ದೃಷ್ಟಿನೇ ತೆಗ್ದಿಟ್ಟೆ ನಮ್ ತಮ್ಮಾಗ, ಚಿನ್ನ ಇದ್ದಂಗ ನನ್.
ದಗದ ಏನ್ ಮಾಡ್ತಾನ? ಕೆಲಸ ಏನ್ ಮಾಡ್ತಾನ?
ಅಲ್ಲಿ ನೋಡಲಿ
ಏ ನೋಡ ಹೆಂಗದಾನ
ಒಂದ್ ಲಕ್ಷ ಪಗಾರ ತಗೋತೇನ್ರಿ ನಾ.
ಯಪ್ಪ ತಳಗಿಂದ ಎಲ್ಲಿ ಕಟ್ ಮಾಡ್ಬಿಟ್ಟಿವಪ್ಪ?
ಅದು ಫ್ಯಾಷನ್ ಅದೀಗ ಬೈ.
ಫ್ಯಾಷನ್ ಡ್ಯೂಟಿ ಮ್ಯಾಗಿಂದ ಬಂದಿನ ಮಾಮ.
ಬಾರಪ್ಪ ನೀ ನಡಿಯಪ್ಪ ಅಲ್ಲಿ ಕುಂದ್ರ
ಕರ್ಸ ಕರ್ಸ ನಿನ್ನ ನಿನ್ನ ಮಗಳೆಲ್ಲ ಕರ್ಸ,
ಏ
ನಡಿ,
ನನಗ ಅರ್ಜೆಂಟ್ ಬೇಕು ನನಗ.
ಏ ಇಲ್ಲಿ ಬಾ ಇಲ್ಲಿ, ಏ ಇಲ್ಲಿ ಬಾರ್ಲೆ ಇಲ್ಲಿ.
ಬಾ ಕರಸ್ತೀನಿ ಬಾ.
ಏ
ಮೊಮ್ಮಗನ ಗಾಡಿ ಮ್ಯಾಗ ತಂದು ಏ- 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 ಏನ್ ನೋಡಕ್ ಬಂದಿನಿ?
ಹೆಣ್ಣ ಹೆಣ್ಣ ಎಲ್ಲಿದ?
ಎಲ್ಲಿದು? ನಮ್ಮ ಮಾಮ ನನಗ್ ಕೊಡ್ತೀನಿ ಅಂದಾನ.
ಏ ನಿಮ್ಮ ಮಾವನ ತಂದು ಕಟ್ಟಿ ಇಲ್ಲಿ, ಇಲ್ಲಿ ಇಲ್ಲಿ ಹಿಂದ್ ಕಟ್ಟಿ ಇಲ್ಲಿ ಇಲ್ಲಿ ತಂದಿಲ್ಲಿ.
ಎಲ್ಲಿ ಮಾಮ? ಅಲ್ಲಿ ಕಟ್ಟಲ್ಲ ನಾನು ಕಟ್ಲೆ.
ಏ ಅವ ಎಲ್ಲಾರ ಕಟ್ಕೊಳಲಕ್ಕ ನನ್ನ ಮಗಳಿಗೆ ನೀನ್ ಕೊಡ್ತೀನಿ ಬಾ ಮೊದಲ.
ಹಾ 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 ಅಟ್ಟೆ ಮಾಡಮ್ಮ ನೀ.
ಹಾ ಕೊಡ್ತೀನಿ ಬಾ. ಅವಂದೇನ್ ತಂದಿ?
ಮತ್ತ ಅಕ್ಕ ಏನು ಉಪ ಹಂಗ ಜಿಗದಾಡ್ಲತ್ತಾಳ.
ಅಕ್ಕ ಏನ್ ಮಾಡ್ತಾಳ? ಅಕ್ಕ ನಾ ತಂದವ.
ಹಾ ನೀ ಹಡ್ದವ, ನೀ ಯಾಕೆ ಟೆನ್ಷನ್ ಮಾಡ್ಕೋತಿ?
ಹಾ ಮತ್ತ ಏ ನಿಮ್ಮ ಅಕ್ಕ ಅರ್ದಾಳ ಹೋದ ಯಾಕೆ ಕಡೀಲಿ.
ಹಾ ಇಲ್ಲ, ಇ- ಇಬ್ರು ಕೂಡ ಹಡ್ದಿರ್ ಬಿಡು.
ಹಾ ಮತ್ತ
ನೀ ಒಟ್ಟೆ ಟೆನ್ಷನ್ ಮಾಡ್ಕೊಳಮ್ಮ, ನಾ ಮಾಡ್ಕೊಂಡೆ ಹೋಗ್ತೀನಿ.
ಆಯ್ತು ಆಯ್ತು ಕೊಡ್ತೀನಿ ಹೇಳ ಬಾ.
ಹಾ ಒಂದು ಲಕ್ಷ ಮಾಮ, ಸುಮ್ ಸಹಿ ಮಾಡ, ಒಂದ್ ಲಕ್ಷ ಪಗಾರ ಕೊಡ್ಲತ್ತೀರಿ ನನಗ.
ಗೊತ್ತಾಯ್ತು ನನ್ಗೆ, ಅದಕ್ಕೆ ಕರ್ತೀನಿ ಈಗ ಮಗಳಿಗೆ ಕರ್ಸ್ತೀನಿ ಆತ.
ಹಾ ಅವ ಮಗ ಮೇಣ ಹಿಡಿತಾನ ಮೇಣ.
ಹೌದು ನನಗೇನು ಗೊತ್ತಿಲ್ಲ ಬಿಡು, ಮತ್ತೆ ನಾನು ಹೆಂಡತಿ ಮಾತು ಕೇಳಿ ಒಪ್ಲತ್ತೀನ.
ಹ್ಮ್ ಹ್ಮ್ ಒಪ್ಲಕ್ಕೆ ಹೋಗ್ಬೇಡಿ, ಪಟ್ನೆ ಕರ್ಸ್ ಪಟ್ನೆ ಕರ್ಸ್, ನಾ ನೋಡ್ಬೇಕು ದೀಪಾಗ್ ನೋಡ್ಬೇಕು ನಾ.
ಆಯ್ತು ಆಯ್ತು ನಿನ್ಗೆ ಕರ್ಸ್ತೀನಿ. ಹೊರ ಕರ್ ಕರಿ ನಡಿಯ ಕುಂದ್ರ ನಡಿಯಲ್ಲಿ
ಅರ್ಜೆಂಟ್ ಕರ್ಸ. ಹಾ ಹಾ
ಹಾ ನಡಿ ಬಾರ ಕುಂದ್ರ ಬಾ, ನಾನ್ ದೀಪ ಕರಸ್ತೀನಿ ಬಾ. ನೀ ಇಲ್ಲೇ ಕುಂದ್ರ, ಎಲ್ಲಿ ಹೋಗ್ಬೇಡ ನೀ, ಇಲ್ಲೇ
ಕುಂದ್ರ.
ಮಾಮ ಅರ್ಜೆಂಟ್ ಕರ್ಸ.
ಕುಂದ್ರ.
ಏ ಕರ್ಕೊಂಬರ್ತಿ ಕುಂದ್ರ.
ಹಾ
ಏ ಯಾ ಕಡಿ ಸರಿ ಆ ಕಡಿ.
ಏ ಏ ಯಾಕಡೆ ಮಾತಾಡತಿ? ನಮ್ ತಂಗಿ ಮಗ ಅದಾನವ, ಕರ್ಕೊಂಬರ್ತೀನಿ ನಾಳೆ, ನೀ ಕುಂದ್ರ ಇಲ್ಲೇ.
ಹಾ ಮಾಮ ಜಲ್ ಜಲ್ದಿ ಕರ್ಕೊಂಬ.
ನಾನು ಕಣ್ಣಿನ ಬಿಡು, ನಿಮ್ ತಂಗಿ ಮಗ ಅದ ನಮ್ದು, ನಮ್ದು ತಮ್ಮ ಅದ, ನಾನು ಕರ್ಕೊಂಡ್ ಬರ್ತೀನಿ ನಡಿ.
ಆಯ್ತು ಕರ್ಕೊಂಬರ್ತೀನಿ
ನಾನು ನಾನು ಹೋಗ್ತೀನಿ, ನಾನು ಕರ್ಕೊಂಡ್ ಬರ್ತೀನಿ
ಏ ಕುಂದ್ರ ಮೊಮ್ಮಗನ, ಎಲ್ಲಿ ಹೊಂಟಿದಿ? ಹೊಂಟಾನ ಎದ್ದು.
ಏ ಹಿಂಗೆ ಮಾತಾಡತ್ರಿ ಇಬ್ರು?
ಬಾ.
ಏ
ನೋಡ ನಮ್ ತಂಗಿ ಮಗ ಹೆಂಗ ಅದಾನ ನೋಡಳೆ, ಹೆಂಗ ಮಗ ದನ ಮಗಳು. ಏ ದೂರ ನಿಂದ್ರ ಅನ್ಕತಾನ.
ಇಲ್ಲ ಮಾಮ, ನಾ- ಮ- ಮೊದಲ ಚೆಕ್ ಮಾಡ್ತೀನಿ ಜರ.
ನೀ ಏನ್ ಚೆಕ್ ಮಾಡ್ತಿ?
ಏನ್ ಚೆಕ್ ಮಾಡ್ತಿ?
ಇಲ್ಲ ಬರ್ಲಾಕ ಒಂದಾಗ ಬರ್ತದಿಲ್ಲ ಅಂತೇಳಿ.
ಏ
ಎಲ್ಲ ಸಾಲಿ ಕತ್ತಾಳಕಿ.
ಬಾರೋ.
ಕಿನೇಲಕ
ಹ್ಮ್ ಈಗಿನ ನಮ್ ದೀಪ.
ಏ
ಏ ಅಲ್ಲೇನೆ ಮೇಡ ಹಿಡ್ದಂಗ ಮಾಡಿದೆ ನಮ್ಮ ಮೊಮ್ಮಗನ.
ಮೇಣ ಹಿಡ್ದಂಗಲ್ಲೋ.
ಇದು ನಾ ಇದು ಎಲ್ಲ ಮಾಡ್ತೇನ್ರಿ ಮಾಮ, ಹೇಳ್ತೀನಿ ಸುಮ್ ಕುಂದ್ರ.
ನಾ ಹೇಳಿ
ನೌಕರಿ ಅದ್ರ ನನಗ
ನನ್ ಮೇಲೆ ನೌಕರಿ ಇದ್ರ ದೂರ ಸರಿ ಆ ಕಡೆ.
ಒಂದ್ ಲಕ್ಷ
ಒಂದ್ ಲಕ್ಷ ಇರ್ಲಿ, ಎರಡ್ ಲಕ್ಷ ಇರ್ಲಿ.
ಹಿಂಗ್ ತರ ನಿನ್ ಕೈಯಾಗ ಕೊಡ್ತೀನಿ.
ಏ ಪಪ್ಪ ಹೇಳ್ತಿಲ್ಲ ಅವನಿಗೆ.
ಆಯ್ತಾಯ್ತವ, ನೀ ಯಾರಿಗ್ ಪಸಂದ್ ಮಾಡಿ ಮಾಡು, ಮಾಡ್ಕೊಳತ್ತ.
ಇವ್ ಎರಡು ನೋಡಿದ್ರ ಗಿಡದಾಗಿನ ಮಂಗಿ ಆಗ್ಯಾವ, ಹೆಂಗ್ ಜಿದಾಡತ್ತ ನೋಡಿ ಎರಡು.
ನೌಕರಿ ಮಾಡ್ತಾನವ, ನೌಕರಿ ಮಾಡ್ತಾನ ಇವ್, ನೌಕರಿ ಮಾಡ್ತಾನ.
ಹಾ ಮಂಗೆ
ಅದೇ
ಹಾ
ಏ ಮಂಗ್ಯ, ನೀ ಮಂಗ್ಯ ಏನ
ನೀ ಏನು ಮಾತಾಡ್ಬೇಡ, ನಿನಗ ಆಕಿ ಮದ್ವಿ ಮಾಡ್ಕೊಳಂಗಿಲ್ಲ, ಸುಮ್ ಕುಂದ್ರ.
ನೀನು ಗಂಡ ಮಂಗ್ಯಾನೆ, ಅವನು ಮಂಗ್ಯಾನೆ.
ಇವ ಹೆಣ್ಣು ಮಂಗ್ಯ ಗಂಡ ಮಂಗ್ಯ, ನೀ ಹೆಣ್ಣು ಮಂಗ್ಯ ಅತ್ತ,
ಹಾ ಹೆಣ್ಣು ಮಂಗ್ಯಾನೆ.
ಹೆಣ್ಣು ಮಂಗೆ ಹಂಗಾದ್ರ ಇಬ್ರು ಒಂದೇ ಆದಿವಿಲ್ಲ, ನಡಿ ಹೋಗೋರತ್.
ನೀ ಹೆಣ್ಣು ಮಂಗ್ಯ
ಏ ಮಮ್ಮಿ, ನಿಮ್ ತಮ್ಮ ಹೇಳ್ತೇ ಇಲ್ಲ, ಹೇಳಾತಿ ನೋಡ ಮತ್ ಇಬ್ರಿಗೆ.
ಮಾಮ.
ಹಂಗ್ಯಾಕ್ ಮಾಡತ್ತೀರಿ ಇಬ್ರು?
ನೀ ಯಾಕ ಜಗದಾಡಕತ್ತೀವ ಯಪ್ಪ?
ಏ ಏ ಹೆಣ್ಣು ಮಂಜ ಆತೀವ, ಹೆಣ್ಣು ಮಂಜ.
ಆ ಎಲ್ಲಿ ಕಳ್ದ್ ಬಂದಿ ನೋಡದ, ಅರ್ಧ ಜೋಡ್ಸ್ಕೊಂಡ್ ಬಾ ಹೋಗ್, ಆಮೇಲೆ ನಮ್ ತಮ್ಮ ಬಗ್ಗೆ ಮಾತಾಡಕತ್ತೈತ.
ಏ ಕೆಲಸ ಸುಮ್ ಕೊಡ್ತಾರೆ, ಹಂಗ್ಯಾಕ್ ಮಾಡ್ಲಕತ್ತಿ?
ಏ ಸುಮ್ಮ ನೋಡಕ, ನನಗ ಪಸಂದ್ ಆಗ್ಯಾಳಕಿ, ನನಗ್ ಕೊಡ್ತೇನಿಲ್ಲ,
ಹೇಳಪ್ಪ. ಹ್ಮ್
ಯಾರಿಗ್ ಪಸಂದ್ ಆಗ್ಯಾಳ?
ನಂದೇನಿಲ್ಲ
ನನಗ್ ಪಸಂದ್ ಆಗಿಲ್ಲ ನೀ.
ನೀ ನನಗ್ ಪಸಂದ್ ಆಗ್ಬೇಕಲ್ಲ.
ದೀಪು, ಹಿಂಗ್ ಮಾಡ್ಬೇಡ,
ನಮ್ಮ ಮಮ್ಮಿ ಹೇಳ್ತಾ ಅಂದ್ರ ಬಂದೇ ಬಿಡೋದೇನು ಬಾಯಿ ತಿರ್ಕೊಂಡು.
ಹಾ ಪಗಾರ ಅದಂತ, ಪಗಾರ ಅದ
ಏ ಪಗಾರ ಸರಿ
ಮಾಮ, ನನ್ ಪಗಾರ ಹೇಳ್ತಾರ
ಏನ್ ಪಗಾರ ಐತಿ?
ಒಂದ್ ಲಕ್ಷ.
ನೀ ಸರಿ ಅಪ್ಪ, ದೂರ ಸರಿ ಕಟ್. ಒಂದ್ ಲಕ್ಷ ಒಯ್ದು ಇಡು ಮುಲ್ಯಾಗ. ಏ ಮಮ್ಮಿ, ನಿಮ್ ತಮ್ಮಗೂ ಆಗೋದಿಲ್ಲನ ಹೇಳ್ಬಿಡು ಈಗ ಸದ್ದು.
ಹ್ಮ್
ಏ ಸರಿಲೆ, ನಿಮ್ಮ ಮನ್ಸಿಗೆ ಇಲ್ಲ ಒಂದ್ ಲಕ್ಷ.
ಹಂಗೆ ಜಗಳಾಡತ್ರಿ ಇಬ್ರು.
ಇಲ್ಲ, ನನ್ಗ ಒಂದ್ ಲಕ್ಷ ಪಗಾರ. ಆ ಮೇಳ ಹಿಡಿತಾನ ಮೇಳ.
ತಡಿ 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 ತಡಿ, ನೀನ್ ಮದ್ವೆ ಆಗ್ಬೇಕಿಲ್ಲ, ನಿನಗೂ ಮದ್ವೆ ಆಗ್ಬೇಕಿಲ್ಲ.
ಹಾ ಹಾ ಹಾ
ಹ್ಞೂ ಹ್ಞೂ
ನಾನೊಂದ್ ಚಾಲೆಂಜ್ ನಿಮ್ಮಿಬ್ರಿಗೆ ಮದ್ವೆ.
ಏನ್ ಹೇಳು, ನೀವ್ ನಿನಗೆ ಎತ್ಕೊಂಡ್ ಮ್ಯಾಕ್ ಬಿಟ್ಟು ಬರ್ಲಿ?
ಏ ಅದೇನು ಬೇಡ, ನಾ ಹೇಳ್ದಷ್ಟ್ ಮಾಡು ಅಷ್ಟೇ ಸಾಕು.
ಹಾ ಹಾ ಏನ್ ಹೇಳು, ಏನ್ ಹೇಳು?
ಸಾಕಾಯ್ತವ್ವ.
ಇಬ್ಬರೊಳಗ ಯಾರ್ ಚಲೋ ಜಗಳಾಡ್ತಿರ್ ನೋಡ, ನಾ ಅವ್ರಿಗೆ ಮದ್ವೆ.
ಹಾ ಹಾ ಇದೇನು ಹೊಸದ್ ಹೇಳತ್ತಿದೆ ಅಲ್ಲಿ?
ಹೌದು.
ಚಕ ಹಿಡ್ದ
ಹಾ, ಇಬ್ರೊಳಗ ಯಾರ್ ಚಂದ ಜಗಳಾಡ್ತಿರ್ಲ ನಾ ಅವ್ರಿಗೆ ಮದ್ವೆ ಆಗ್ತೀನಿ.
ನೀ ಬೀಳ್ತೆ ನಾ ಬೀಳೇವು.
ನೀ ಸುಮ್ ಕುಂದ್ರಿ ನೀ. ಆ ನೀವು ಕುಂದ್ರಿ ಅಲ್ಲಿ ಮಾಮ, ನೀ ಕುಂದ್ರ, ನಾ ಹೆಂಗ್ ಹೊಡಿತೀನಿ ನೋಡ ನೀ. ಹಾ ಕುಂದ್ರಿ, ನೀ
ಕುಂದ್ರಿ
ಜಗಳ ಆಡ್ರಿಪ್ಪ ಅದು ಅಲ್ಲಿ.
ನೀ ನೀ ಇಲ್ಲಿ ಕುಂದ್ರ, ನನಗೆ ನೋಡ ನೀ ಬರೇ.
ಹಾ ಹಾ ಹಾ
ಹಾ
ಮಾತ್ ಮಾತ್ ಬರ್ಲಿ ಹಂಗೆ ಮಾತ್.
ಮಾಮ, ಗೆದ್ದಿನ.
ನನ್ ಮಗಳ ನೋಡ್ಬೇಕಲ್ಲ.
ಏ ಗೆದ್ದಿನಿ ಗೆದ್ದಿನಿ ಗೆದ್ದಿನಿ.
ಇನ್ನ ಇಲ್ಲ ನಾ
ಮಾರಿಗೆ ಹೊಡಿಬೇಡ, ಕೂದ್ಲು ಹಾಳಾಕೋ ನಾನು.
ಯಾಕ ಈ ಹಾಳಾಗೋನ ಕೊಲೆ ಗಿದಿಬೇಕಲ್ಲ ಒಬ್ರು.
ಯಾರ ಗೆದಿಲ್ಲ, ನಾ ಗೆದಿಬೇಕು
ಹಾ ಹಾ ಚಾಲು ಚಾಲು.
ಹಾ ಹಾ ಈ ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹಾ ಹಾ ಮೊದಲ್ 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 ಕುಸ್ತಿ ಆಡ್ರಿ ಇಬ್ರು.
ಮಾಮ.
ಬಾ ಬಾ
ಹ್ಮ್
ಅಲ್ಲೇ ನಮ್ಮ ಮಗಳೇ ನೋಡ್ತಾಳ.
ಬಾ.
ಏ
ಮಮ್ಮಿ ಪಪ್ಪ ನೋಡಿದ್ರಲ್ಲ ಎಂತ ಹುಚ್ಚರ ಅದಾರ ಇವ್ರು. ಇಂಥವ್ರ್ ಕೊಟ್ಟ ನನಗ್ ಮದ್ವಿ ಮಾಡ್ತೀರಿ, ಗೊತ್ತಾಯ್ತಿಲ್ ನೀವು ನೋಡಿದ್ರಲ್ಲ ಇಬ್ರು.
ಆಯ್ತವ, ಬ್ಯಾಡ್ ನಡಿ.
ಬ್ಯಾಡವ್ವಾ ಬ್ಯಾಡ, ನಾ ನೋಡ್ ನಮ್ ತಮ್ಮ ಚಲೋ ಅದಾನಂತ ಎಷ್ಟ್ ನಂಬಿದೆ ನೋಡ. ಬ್ಯಾಡವ್ವ ತಂಗಿ, ನೀ ಯಾವನ ಮದ್ವಿ ಮಾಡ್ಕೋತಿ, ನಾ ಸುಮ್ ಕಣ್ಣು ಮುಚ್ಚಿ ನಾ ಮದ್ವಿ ಮಾಡ್ಕೊಡ್ತೀನಿವ.
ಹಾ ನೀ ಪಪ್ಪ?
ಆಯ್ತಾ ಕೇಳ್ದಂಗೆ
ಹಾ ನೋಡ್ರಿ.
ಹಾ, ನೀ ಯಾವನೇ ಇಷ್ಟಪಟ್ಟಿ ನೋಡಿವ, ಅವನ್ ಸಂಗಟೆ ಮದ್ವಿ ಮಾಡ್ಕೋ.
ಹ್ಮ್ ನೀವ್ ಒಂದೇ ಜಗಳ ಆಡಿದ್ರ ಮನ್ಯಾಗ ಹೋಗಿ.
ಇಲ್ಲವಾ, ಇಲ್ಲ ಇಲ್ಲ, ತಪ್ಪಾಯ್ತವ ತಂಗಿ, ಇವ್ರ ನೋಡ್ ಕೇಸಿ ನನ್ನ ಸಾಕಾಗೈತಿ, ನಡಿ ಹೋಗುನ್.
ಹ್ಮ್
ಬಾ ಮಗಳು ಬಾ.
ಹ್ಮ್
ಏ ಬಾಳ್ ಬಾಳ್ ಹೊಡಿಬೇಡ್ಲಿ.
ಏನ್ ನಾ ಗೆದಿಬೇಕು, ಕೊಲೆ ಗೆದಿಬೇಕು?
ಏ ಆಯ್ತಲ್ಲೇ, ನೀನೇ ಗೆದ್ದಂಗ ಹೊಡಿಬೇಡ ನನಗೆ.
ಹಾ ಇಲ್ಲ ಯಾಕೋ
ನೀನೇ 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 ಗೆದ್ದಂಗ ಹೊಡಿಬೇಡ ಹೊಡಿಬೇಡ. ಏ ಬಾಳ್ ಹೊಡಿಬೇಡ್ಲಿ, ನೀರೇಡ್ ಸಿಗಾವ್, ನೀರ್ ಕುಡಿಯೋಣಕ್ಕ.
ನನಗೆ ನೀರು ಕುಡಿಯೋನು. ಹಾ ಮಾಮ, ನಮ್ಮ ಮಾಮ ಎಲ್ಲಿ?
ಅಯ್ಯಪ್ಪ, ಎಲ್ಲಿ ಹೋಗ್ಯಾರ ಅವ್ರು?
ಬಾಗಲರಿ ಕುಲ್ಲ ಅದ ಎಲ್ಲಿ ಮ್ಯಾಲ ಇರ್ತಿದ್ರಲ್ಲ ಅವ್ರಲ್ಲಿ.
ಹಾ ಹಾ
ಯಪ್ಪ
ದೀಪಾ,
ಏ ಸಾಕಾಯ್ತು ನನಗ.
ಏಯಪ್ಪ, ಏ ಹಿಂಗಾದ್ರೆ ಹ್ಯಾಂಗು?
ಸುಮ್ ಸುಮ್ಕಿನೆ ಸುಮ್ ಸುಮ್ಕಿನೆ ಹೊಡೆದಾಡ್ತೀವಿ ನೋಡು ಮಾರಾಯ ನಾವ್ ಇಬ್ರು ಕುಡಿಸಿ.
ಸುಮ್ಮನೆ ಹೊಡೆದಾಡಿ ಸತ್ಯವ್ರ ನಾವು. ನಮ್ಮ ಮಾವ ಏನು ಮೋಸ ಮಾಡ್ತಾನೋ ನನಗ?
ಏ ನಿಮ್ಮ ಮಾವ ಮೋಸ ಮಾಡ್ದವ್ರಿ, ನಮ್ಮ ಅಕ್ಕ ಏಟ್ ಮೋಸ ಮಾಡ್ದಳ ನನಗ.
ಯಾಕೆ ನನಗ ಆ ದಿನ ಅಂದಿಳು?
ನನಗೇನ್ ಅಂದಿದಳ?
ಹಾ ಇಲ್ಲ, ನಾ ಗೆದ್ದಿಲ್ಲ ಈಗ, ಮತ್ ನಾನು ಕೊಡ್ಬೇಕಿಲ್ಲ ಈಗ.
ಹಾ ಮತ್ತ ನೋಡಿ ಯಾರಿಗ ಯಾರು ಕೊಡ್ತಾರ ನೋಡು, ಹೊಯ್ಕೊತ್ ಹೋಗ್ ಒಲೆ ಆ ಕಡೆ ನಾ ಒಲೆ. ಏಯಪ್ಪ
ಏ ನಡಿ ಒಲೆ, ಹೋಗ ನಡಿ, ಅವ್ರಿಬ್ಬರಿಗೆ ಕೊಡಂಗ್ ಕಾಣಿಸಲ್ಲ.
ನೀ ಹುಚ್ಚ ಹುಚ್ಚರಿಗೆ ಏನ್ರ ಆಗ್ಬೇಕೇನ್ಲೆ?
ಯಾಕೋಲೆ?
ಹಂಗ್ಯಾಕ ನಾನು ಹೊಡೆದಿಲ್ಲ ನೀ?
ಏ ಮತ್ತ ಗೆದಿಬೇಕನ್ನೋ ತಿಂಡಿ, ಓ ತಿಂಡಿ ಮನಿ ಮಾಡಿತ್ ನನಗ.
ಬ್ಯಾಡಪ್ಪ ನಾ ಹೋಗ್ತೀನಿ.
ಅಯ್ಯಪ್ಪ, ಮೈಕೈ ಎಲ್ಲ ಬ್ಯಾನ್ ಆಲತ್ತು. ನಮ್ಮ ಮಾವ ಏನು ಮೋಸ ಮಾಡ್ದೋ ಮಾರ ನನಗ. ತಡಿಯೋಲೆ, ನಾನು ಬರ್ತೀನಿ ತಡಿಯೋಲೆ. ಅಯ್ಯಪ್ಪ.